ಬಿಗ್ ಮಾರ್ನಿಂಗ್ ನಲ್ಲಿರುವ ಪ್ರಮುಖ ಸುದ್ದಿಗಳಿಗೆ ಮತ್ತಷ್ಟು ಇನ್ಪುಟ್ಸ್ ಆಡ್ ಆನ್ ಮಾಡ್ಲಿಕ್ಕೆ ನಮ್ಮ ಮೂವರು ಪ್ರತಿನಿಧಿಗಳು ಲೈವ್ ನಲ್ಲಿ ಕನೆಕ್ಟೆಡ್ ಇರ್ತಾರೆ. ಬೆಂಗಳೂರಿನಿಂದ ಮಾದೇಶ್ ಈ ಚಾರ್ಜ್ ಶೀಟ್ ಸಬ್ಮಿಷನ್ಗೆ ಯಾವ ರೀತಿಯಾದ ತಯಾರಿಗಳು ನಡೀತಿದೆ ಅನ್ನೋದ್ರ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಹಾಗೆ ಬಳ್ಳಾರಿಯಲ್ಲಿ Darshan ಹೇಗಿದ್ದಾರೆ, ಇವತ್ತಿನ ಅಪ್ಡೇಟ್ ಏನು, ಇದ್ರ ಬಗ್ಗೆ ರೇಣುಕಾರಾಧ್ಯ ಅದರಲ್ಲೂ ಏನೋ ಪೂಜೆ ಪ್ರಸಾದ ಇತ್ಯಾದಿ ಇತ್ಯಾದಿ ತಂದ್ಕೊಟ್ಟಿದ್ದಾರಂತೆ.
ಎಸ್,
ನೆನ್ನೆ ಹೇಳ್ತಿದ್ರು ಡ್ರೈ ಫ್ರೂಟ್ಸ್ ಎಲ್ಲ ತಂದ್ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ ಅವರು ಅಂತ ಹೇಳಿ.
ವಿಜಯಲಕ್ಷ್ಮಿ ಹೋಗಿದ್ರಲ್ಲ ಆಗ. ಹೌದು. ಹ್ಮ್
ಅದರ ಮತ್ತಷ್ಟು ಡೀಟೇಲ್ಸ್ ಅನ್ನ ರೇಣುಕಾರಾಧ್ಯ ನೀಡ್ತಾ ಹೋಗ್ತಾರೆ. ಹಾಗೆ ಪೊಲಿಟಿಕಲ್ ಡೆವಲಪ್ಮೆಂಟ್, ಎಸ್ಪೆಷಲಿ ಮೂಡಾ ವಿಚಾರ, ಹಾಗೆ ಟೆಂಪಲ್ ರನ್ ಮುಖ್ಯಮಂತ್ರಿಗಳು ನಡೆಸ್ತಾ ಇರೋದು, ಹಾಗೆ ಕೊರೋನಾ ಅಸ್ತ್ರ ಯಾವ ರೀತಿ ಬಳಕೆ ಮಾಡ್ಕೊಳ್ಳಿಕ್ಕೆ ಕಾಂಗ್ರೆಸ್ನವರು ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ, ಈ ಡಿನ್ನರ್ ಮೀಟ್ ನ ಡೀಟೇಲ್ಸ್ ಏನು, ಇದನ್ನ ಸುರೇಶ್ ನೀಡ್ತಾ ಹೋಗ್ತಾರೆ. ಆಯಾ ಸುದ್ದಿ ಬಂದ ಸಂದರ್ಭದಲ್ಲಿ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಎನಿವೆ ಗುಡ್ ಮಾರ್ನಿಂಗ್ ಎಲ್ಲರಿಗೂ ಕೂಡ. ಕನೆಕ್ಟೆಡ್ ಇರಿ, ಮಾತನಾಡ್ತೀವಿ. ಮೊದಲ ಸುದ್ದಿ ಕಡೆ ಗಮನ ಕೊಡೋಣ. Darshan ವಿಚಾರಕ್ಕೆ ಸಂಬಂಧಪಟ್ಟಂತೆ ರಂಜಿತ್, Darshan ಪರ ಯಾರೆಲ್ಲ ಬ್ಯಾಟ್ ಮಾಡ್ತಾ ಇದ್ರು, ಅಂದ್ರೆ ಯಾರೆಲ್ಲ Darshan ಪರವಾಗಿ ನಿಂತ್ಕೊಂಡು ಮಾತನಾಡ್ತಾ ಇದ್ರು, ಇನ್ನು ಮುಂದೆ ಹಾಗೆ ಮಾತನಾಡೋಕ್ ಮುಂಚೆ ಹುಷಾರಾಗಿರ್ಬೇಕು. ಒಂದೊಂದು ಹೇಳಿಕೆಯಿಂದಲೂ ಕೂಡ ದರ್ಶನ್ಗೆನೆ ಕಂಟಕ ಆಗ್ತಾ ಇದೆ. ದರ್ಶನ್ನೇ ಬೆಸ್ಟ್ ಅಂತ ಹೇಳಿ ಯಾರೆಲ್ಲ ಸ್ಟೇಟ್ಮೆಂಟ್ ಕೊಟ್ರು ಅವರ ಹಿಸ್ಟ್ರಿಯನ್ನ ಕಲೆಕ್ಟ್ ಮಾಡ್ತಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಇದರ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ರಿವೀಲ್ ಆಗಲಿದೆ.
ನೋಡಿ, Darshan Darshan ವಿಚಾರವಾಗಿ ಯಾರ್ಯಾರು ಮಾತಾಡಿದ್ರು, ಅದರಲ್ಲೂ ಕೂಡ Darshan ಬೆಸ್ಟ್ ಅಂತೇಳಿ ಹೇಳಿದ್ರು. Darshan ಕೊಲೆ ಆರೋಪವನ್ನು ಯಾರು ಸಮರ್ಥಿಸಿಕೊಂಡಿದ್ರು, ಈಗ ಅವರಿಗೆ ಈಗ ಕಂಟಕ ಎದುರಾಗೋದು ಗ್ಯಾರಂಟಿ. ರಿಪಬ್ಲಿಕ್ ಕನ್ನಡದ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಈಗ ಪೊಲೀಸರು ಅವರ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರಂತೆ. Darshan ಯಾರು ಬೆಸ್ಟ್ ಅಂದಿದ್ರು, Darshan ಈ ಕೊಲೆ ಆರೋಪ ಹೊತ್ತಾದ ನಂತರ ಅವರನ್ನ ಯಾರು ವಹಿಸ್ಕೊಂಡು ಮಾತಾಡಿದ್ರು, ಇದೆಲ್ಲ ಮಾಹಿತಿಯನ್ನ ಈಗ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಟೆನ್ಷನ್ ಮೇಲೆ ಟೆನ್ಷನ್ ಶುರು ಆಗ್ತಾ ಇದೆ. Darshan ಈಗ ಬಳ್ಳಾರಿಯ ಕೇಂದ್ರ ಕಾರಾಗೃಹದ ಒಳಗಡೆ ಇದ್ದಾರೆ. ಪ್ರತಿ ಕ್ಷಣವೂ ಕೂಡ ದರ್ಶನ್ಗೆ ಪೀಕಲಾಟ, ಒದ್ದಾಟ, ವಿಲವಲ ಎಲ್ಲವೂ ಕೂಡ ಟೆನ್ಷನ್ ಮೇಲೆ ಟೆನ್ಷನ್. ಒಂದು ಕ್ಷಣವೂ ಕೂಡ ನೆಮ್ಮದಿ ಇಲ್ಲ ದರ್ಶನ್ಗೆ. ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಚಾರ್ಜ್ ಶೀಟ್ಗೆ ಈಗ ಕೌಂಟ್ ಡೌನ್ ಶುರುವಾಗಿದೆ. ಪೊಲೀಸರು ತಾವೇನೇನು ವರದಿಯನ್ನು ಕಲೆಕ್ಟ್ ಮಾಡಿದ್ದಾರೆ, ಈ ಪ್ರಕರಣದಲ್ಲಿ ಏನೇನಾಗಿದೆ, ಇದೆಲ್ಲದರ ಚಾರ್ಜ್ ಶೀಟ್ ಅನ್ನ ಸಲ್ಲಿಸೋದಕ್ಕೆ ಈಗ ಕೌಂಟ್ ಡೌನ್ ಶುರುವಾಗಿದೆ. ಚಾರ್ಜ್ ಶೀಟ್ ಸಲ್ಲಿಕೆ ಬೆನ್ನಲ್ಲೇ ಜಾಮೀನಿಗೆ Darshan ಅರ್ಜಿಯನ್ನ ಹಾಕ್ತಾರೆ. ಒಂದ್ ವೇಳೆ ಜಾಮೀನಿಗೆ ಅರ್ಜಿ ಹಾಕಿದಾಗ ಅದಕ್ಕೆ ಅಬ್ಜೆಕ್ಷನ್ ಹೇಗೆ ಹಾಕ್ಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಪೊಲೀಸರು ತಯಾರಿಯನ್ನು ಮಾಡ್ಕೋತಾ ಇದ್ದಾರಂತೆ. ಆರೋಪಿ Darshan ಪರ ಮಾತನಾಡಿದವರ ಮಾಹಿತಿಯನ್ನು ಕೂಡ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಒಟ್ಟಾರೆ ಇದು ನೋಡ್ತಾ ಇದ್ರೆ ದರ್ಶನ್ಗಿದು ಮುಗಿಯೋ ಸಂಕಷ್ಟ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ.
ಈಗ ನೋಡಿ, ಒಬ್ಬ ಸನ್ನಡತೆ ಆಧಾರದ ಮೇಲೆ ಜೈಲಿಂದ ಆಚೆ ಬಂದ.
ಹ್ಮ್ ಹೌದು
ಬಂದವನ್ ಏನ್ ಹೇಳ್ದ, ನಾನು ದರ್ಶನ ಭೇಟಿ ಮಾಡ್ದೆ, ಅವರು ಆಧ್ಯಾತ್ಮದಲ್ಲಿ ತಲ್ಲೀನರಾಗ್ಬಿಟ್ಟಿದ್ದಾರೆ, ನಾನ್ ಧ್ಯಾನ ಹೇಳ್ಕೊಟ್ಟೆ, ಜೈಲೂಟ ಚೆನ್ನಾಗಿಲ್ಲ ಇತ್ಯಾದಿ ಇತ್ಯಾದಿ.
ಹೌದು ಹೌದು ಹ್ಮ್ ಕರೆಕ್ಟ್
ಆತನನ್ನ ಕರೆಸಿ ವಿಚಾರಣೆ ಮಾಡಿದ್ರು ಪೊಲೀಸರು.
ಹೌದು
Darshan ಬಗ್ಗೆ ಪಾಸಿಟಿವೋ ನೆಗೆಟಿವೋ ಮಾತಾಡ್ದ ದರ್ಶನ್ಗೂ ಒಂದ್ ರೀತಿ ಸಂಕಷ್ಟ, ಆತನಿಗೂ ಸಂಕಷ್ಟ.
ಹೌದು,
ಅದಾದ್ಮೇಲೆ ಈ ವಿಲ್ಸನ್ ಗಾರ್ಡನ್ ಆಗ ಇತ್ಯಾದಿ ಅವ್ರ ಜೊತೆ ಕುತ್ಕೊಂಡು ಆ ರೌಂಡ್ ಟೇಬಲ್ ಮೀಟಿಂಗ್ ಮಾಡ್ತಾ ಇದ್ದಿದ್ದು, ಫೋಟೋ ತೆಗ್ದವ್ರು ಯಾರು? ಅದೇ ಜೈಲ್ನಲ್ಲಿದ್ದ ಮತ್ತೊಬ್ಬ ಖೈದಿ, ಆ ಒಳಗಡೆ ಇದ್ದ ರೈವಲ್ರಿನೋ Darshan ಮೇಲಿದ್ದ ಅತಿಯಾದ ಅಭಿಮಾನವೋ ತೊಂದರೆ ಆಗಿದ್ ಯಾರಿಗೆ? ಯೆಟ್ ಅಗೇನ್ ದರ್ಶನ್ಗೆ.
ದರ್ಶನ್ಗೆ. ಹ್ಮ್
ಹಿಂಗೆ ಆಚೆ ನಿಂತ್ಕೊಂಡು ಡಿ ಬಾಸ್ ಗ್ರೇಟು, ಅವ್ರು ಮಾಡಿದ್ದೇ ಕರೆಕ್ಟು ಅಂತ ಹೇಳಿ ಅಭಿಮಾನಿಗಳೇನಾದ್ರೂ ಮತ್ತೂ ಹುಚ್ಚಾಟವನ್ನ ಮುಂದುವರ್ಸಿದ್ರೆ ನಿಮ್ಮ ಮೇಲೆ ಪೊಲೀಸರು ಕಣ್ಣಿಟ್ಟಿದ್ದಾರೆ, ಹುಷಾರಾಗಿರಿ. ನಾವು ಹೇಳಿದ್ದೀವಿ, ಕೇಳೋದು ಬಿಡೋದು ನಿಮ್ಮಿಷ್ಟ. ಎನಿವೇ, ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ಮಾದೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಎರಡು ಪ್ರಮುಖ ಅಂಶಗಳು, ಒಂದು ಚಾರ್ಜ್ ಶೀಟ್ ಸಬ್ಮಿಷನ್, ಇನ್ನೊಂದು ಮಾತನಾಡಿದವ್ರ ಮೇಲೆ ಕಣ್ಣು ಅನ್ನೋದು. ಮೊದಲದಾಗಿ ಮಾದೇಶ್, ಹೆಂಗಿದು ಡೀಟೇಲ್ಸ್ ಹೆಂಗ್ ಕಲೆಕ್ಟ್ ಮಾಡ್ತಾರೆ, ಏನಾಗುತ್ತೆ, Darshan ಬೆಸ್ಟ್ ಅಂದವ್ರಿಗೆ ಯಾಕೆ ಸಂಕಷ್ಟ, ಇದನ್ನು ವಿವರಿಸಬಹುದಾ?
ಸ್ಮಿತಾ, ಈಗಾಗಲೇ Darshan ಜೈಲು ಸೇರಿ ಸುಮಾರು ಎರಡು ತಿಂಗಳ ಮೇಲಾಯ್ತು. ಹೀಗಾಗಿ ಆತ ಒಳಗಡೆ ಹೋದಾಗಿಂದಲೂ ಕೂಡ ಆತನ ಬಗ್ಗೆ ಒಂದಷ್ಟು ರೀತಿಯಾದಂತಹ ಮಾತುಗಳನ್ನ ಆಡ್ತಿದ್ದಾರೆ. ಆ ಒಂದಷ್ಟು ಜನ ಪಾಸಿಟಿವ್ ಆಗಿ ಮಾತಾಡೋದಾಗಿರ್ಬೋದು, ಒಂದಷ್ಟು ಜನ ನೆಗೆಟಿವ್ ಆಗಿ ಮಾತನಾಡೋದಾಗಿರ್ಬೋದು. ಅದರಲ್ಲೂ ಕೂಡ ಪ್ರಮುಖವಾಗಿ ಸಿನಿಮಾ ಮಂದಿ ಒಂದಷ್ಟು ಜನ ದರ್ಶನ್ನ ಪರವಾಗಿ ಮಾತನಾಡುವಂತ ಕೆಲಸವನ್ನ ಮಾಡಿದ್ರು. ಅದರ ಉದ್ದೇಶ ಅವರ ನಡುವಿನ ಅವರ ಸಂಬಂಧ ಏನೇ ಆಗಿರ್ಬೋದು, ಆದ್ರೆ ಅವರು ಹೊರಗಡೆ ಮಾತನಾಡಿರುವಂತ ರೀತಿ ನಿಜಕ್ಕೂ ಕೂಡ ಆ, ಒಂದಷ್ಟು ಪಾಸಿಟಿವ್, ಅಂದ್ರೆ Darshan ತಪ್ಪೇ ಮಾಡಿಲ್ಲ ಅನ್ನೋ ರೀತಿನಲ್ಲೂ ಕೂಡ ಒಂದಷ್ಟು ಜನ ಮಾತಾಡಿದ್ರು. ಇದು ದರ್ಶನ್ಗೆ ಒಂದಷ್ಟು ಕಂಟಕ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಆತ ಜೈಲಿನಲ್ಲಿ ಇರುವಂತ ಸಂದರ್ಭದಲ್ಲಿ ಆ, ಆತನ ಸಂಬಂಧ ಈಗಾಗಲೇ ಸಾಕಷ್ಟು ತನಿಖೆಗಳು ಕೂಡ ನಡೀತಿದೆ. ಆತನ ವಿರುದ್ಧ ಒಂದಷ್ಟು ಸಾಕ್ಷ್ಯಗಳನ್ನ ಆ, ಕಲೆ ಹಾಕುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಿದ್ದಾರೆ. ಇದರ ನಡುವೆ ಹೊರಗಡೆ ಸಾಕ್ಷ್ಯನಾಶದಂತಹ ಒಂದಷ್ಟು ಪ್ರಯತ್ನಗಳು ಕೂಡ ನಡೀತಿದೆ ಅಂತೇಳಿ ಪೊಲೀಸರು ಅನುಮಾನದ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ದರ್ಶನ್ಗೆ ಅಪಾರವಾದಂತಹ ಆ ಒಂದಷ್ಟು ಬಳಗ ಆಗಿರ್ಬೋದು, ಕಾಂಟ್ಯಾಕ್ಟ್ ಆಗಿರ್ಬೋದು, ಮತ್ತೆ ಅಭಿಮಾನಿಗಳ ಬಳಗ ಏನಿದೆ, ಇದರಿಂದ ಒಂದಷ್ಟು ಆ ಸಾಕ್ಷ್ಯನಾಶ ಆಗುವಂತ ಒಂದಷ್ಟು ಸಾಧ್ಯತೆಗಳಿದೆ ಅಂತೇಳಿ ಈಗಾಗಲೇ ಒಂದಷ್ಟು ಅನುಮಾನವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನು ಮಾಡಿದ್ರು. ಇದರ ನಡುವೆ ಆ ಈಗಾಗಲೇ ದರ್ಶನ್ಗೆ ಈ ಒಂದು ಕೊಲೆ ಕೇಸ್ನಲ್ಲಿ ಸಪೋರ್ಟ್ ಮಾಡಿದ್ದಂತವರು ಕೂಡ Darshan ಅಭಿಮಾನಿಗಳು ಮತ್ತೆ ಬೆಂಬಲಿಗಳ ಆಗಿರೋದ್ರಿಂದ ಹೊರಗಡೆ ಅವರ ಪರ ಬ್ಯಾಟಿಂಗ್ ಮಾಡುದು ಮಾಡುವಂತ ಅವರ ಉದ್ದೇಶ ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಈಗಾಗಲೇ ಅವರ ವಿರುದ್ಧ ಪರ ಮಾತಾಡಿಸ್ಕೊಂಡು ಮಾತನಾಡಿರುವಂತವ್ರು ಯಾರ್ಯಾರಿದ್ದಾರೆ, ಏನು ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಡೀಟೇಲ್ಸ್ ಅನ್ನ ಕಲೆ ಹಾಕುವಂತ ಕೆಲಸವನ್ನ ಪೊಲೀಸರು ಮಾತ್ ಮಾಡ್ತಿದ್ದಾರೆ. ಅವರನ್ನ ಕರೆಸಿ ಅವರಿಂದ ವಿಚಾರಣೆ ಮಾಡಿ ಒಂದಷ್ಟು ಮಾಹಿತಿಯನ್ನ ಪಡೆದ್ರು ಕೂಡ ಇಲ್ಲಿ ಆಶ್ಚರ್ಯ ಇಲ್ಲ. ಯಾಕಂದ್ರೆ ದರ್ಶನ್ನ ಪರವಾಗಿ ಅಷ್ಟೊಂದು ಮಾತನಾಡುವಂತಹ ಉದ್ದೇಶ ಏನಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ದರ್ಶನ್ನ ಫ್ಯಾಮಿಲಿ ಅವ್ರನ್ನ ಏನಾದ್ರು ಮೀಟ್ ಆಗಿದ್ದಾರಾ ಅಥವಾ ಬೇರೆ ಬೇರೆ ಏನಾದ್ರು ಅದರಿಂದ ಉದ್ದೇಶ ಇದೆಯಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅವರಿಂದ ಹೇಳಿಕೆಯನ್ನ ಪಡೆಯುವಂತ ಕೆಲಸವನ್ನ ಪೊಲೀಸರು ಮಾಡುವಂತಹ.
ರೈಟ್, ಈ ಚಾರ್ಜ್ ಶೀಟ್ ಸಬ್ಮಿಷನ್ಗೆ ಏನೆಲ್ಲ ಆಗ್ತಾ ಇದೆ ಮಾದೇಶ್? ಅಂದ್ರೆ ಚಾರ್ಜ್ ಶೀಟ್ ಸಬ್ಮಿಟ್ ಆದ ತಕ್ಷಣ ಬೇಲ್ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋ ತಯಾರಿ ಸಿಕ್ಬಿಡುತ್ತಾ ಅಷ್ಟು ಈಸಿಯಾಗಿ? ಯಾಕಂದ್ರೆ ಪೊಲೀಸರು ಕೂಡ ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ ಏನೇನ್ ಬೇಕೋ ಅದೆಲ್ಲ ತಯಾರಿ ಮಾಡ್ಕೊಂಡಿರ್ತಾರೆ ಆಬ್ವಿಯಸ್ಲಿ.
ಖಂಡಿತ ಸ್ಮಿತಾ, ಈಗಾಗಲೇ ಕಳೆದ ಅಂದ್ರೆ Darshan ಒಳಗಡೆ ಹೋದಾಗಿಂದಲೂ ಕೂಡ ತೀವ್ರ ತನಿಖೆಯಲ್ಲಿ ಪೊಲೀಸರು ನಿವೃತ್ತರಾಗಿದ್ದಾರೆ. ಸಾಕಷ್ಟು ಸಾಕ್ಷ್ಯಗಳು, ಸಾಕಷ್ಟು ಆರೋಪಿಗಳ ಸಂಖ್ಯೆ ಈ ಒಂದು ಕೇಸ್ನಲ್ಲಿರೋದ್ರಿಂದ ಈ ಒಂದು ಚಾರ್ಜ್ ಶೀಟ್ ಹಂತದಲ್ಲಿ ಪೊಲೀಸರು ತುಂಬಾ ಕಟ್ಟುನಿಟ್ಟಾಗಿ ಜೊತೆಗೆ ಪ್ರತಿಯೊಂದನ್ನು ಕೂಡ ಇಂಪಾರ್ಟೆಂಟ್ ಥಿಂಗ್ ಆಗಿ ನೋಡ್ಬೇಕು. ಇದರಲ್ಲಿ ಪ್ರಮುಖವಾಗಿ Darshan ವಿರುದ್ಧ ಏನೆಲ್ಲ ಎವಿಡೆನ್ಸ್ಗಳು ಇರುತ್ತೆ ಅನ್ನೋದನ್ನ ಪೊಲೀಸರು ರಿವೆರಿಫಿಕೇಶನ್ ಮಾಡುವಂತ ಕೆಲಸವನ್ನು ಮಾಡಿದ್ರು. ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು C C T V digital ಎವಿಡೆನ್ಸ್ಗಳಾಗಿರ್ಬೋದು, ಜೊತೆಗೆ ಪ್ರತ್ಯಕ್ಷ ಪರೋಕ್ಷ ಸಾಕ್ಷಿಗಳನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡಿದ್ರು. ಅವೆಲ್ಲವನ್ನು ಕೂಡ ಸ್ಕ್ರೂಟ್ನಿ ಮಾಡುವಂತ ಅಂದ್ರೆ ಮರುಪೂರ್ಣ ಪರಿಶೀಲನೆ ಮಾಡುವಂತ ಕೆಲಸವನ್ನ ಈಗಾಗಲೇ ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ. ಜೊತೆಗೆ ಯಾವೆಲ್ಲ ಸಾಕ್ಷ್ಯಗಳಾಗಿರ್ಬೋದು ಮತ್ತೆ ಹೇಳಿಕೆಗಳನ್ನ ಆರ್ಡರ್ ಮೇಲೆ ಮಾಡ್ಕೊಳ್ಳುವಂತ ಕೆಲಸವನ್ನು ಮಾಡಬೇಕು, ಆ ಎಲ್ಲ ಆರ್ಡರ್ಗಳನ್ನು ಕೂಡ ಮಾಡ್ಕೊಳ್ಳುವಂತ ಕೆಲಸವನ್ನು ಮಾಡಿದ್ದಾರೆ. ಯಾವ್ಯಾವ ಆರೋಪಿಯ ಪಾತ್ರ ಎಷ್ಟಿದೆ, Darshan ಪಾತ್ರ ಎಷ್ಟಿದೆ, Darshan ವಿರುದ್ಧ ಎಷ್ಟು ಸಾಕ್ಷ್ಯಗಳಿದಾವೆ, Darshan ವಿರುದ್ಧ ಯಾವೆಲ್ಲ ರಿಪೋರ್ಟ್ಗಳು ತಯಾರಾಗಿದ್ದಾವೆ ಎಲ್ಲವನ್ನೂ ಕೂಡ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. Darshan ಹೇಳಿಕೆಗಳಾಗಿರ್ಬೋದು, ಆರೋಪಿಗಳ ಹೇಳಿಕೆಗಳಾಗಿರ್ಬೋದು, ಮತ್ತೆ ಸಾಕ್ಷ್ಯಗಳ ಹೇಳಿಕೆಗಳಾಗಿರ್ಬೋದು, ಜೊತೆಗೆ C C T V footage ಮತ್ತೆ ಆರೋಪಿಗಳ ಮೊಬೈಲ್ ನಲ್ಲಿ ಬಂದಿದ್ದು ಕಂಡು ಬಂದಿರುವಂತಹ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ಈಗಾಗಲೇ ಏನೆಲ್ಲ ಪತ್ತೆಯಾಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಅದನ್ನ ಈ ಮುಂದಿನ ದಿನಗಳಲ್ಲಿ ಕಳೆದ ಎರಡ್ ಮೂ ಮುಂದಿನ ಎರಡ್ ಮೂರು ದಿನಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಸುವಂತ ಹಂತಕ್ಕೆ ಪೊಲೀಸರು ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಆದ ಮೇಲೆ ಅಂದ್ರೆ ಈಗಾಗಲೇ ತನಿಖೆ ನಡೀತಿದ್ರು ಕೂಡ ಮತ್ತೊಂದು ಕಡೆ ಕಾನೂನಿನ ಹೋರಾಟಕ್ಕೆ ಸಂಬಂಧಪಟ್ಟಂತೆ Darshan ಕಡೆಯವರು ಕೂಡ ಒಂದೊಂದು ಒಂದಷ್ಟು ರೀತಿಯಲ್ಲಿ ಪ್ಲಾನ್ ಗಳನ್ನ ಮಾಡ್ಕೊಂಡಿದ್ರು.
Right,
ಚಾರ್ಜ್ ಶೀಟ್ ಸಲ್ಲಿಸ ಸಲ್ಲಿಸಿದ ಬೆನ್ನಲ್ಲೇ ಅವರು ಕೂಡ ಜಾಮೀನಿಗೆ ಅರ್ಜಿಗೆ ಹಾಕುವಂತ ಕೆಲಸದಕ್ಕೆ Darshan ಕಡೆಯವರು ಮುಂದಾಗಿದ್ದಾರೆ. ಈಗಾಗಲೇ ಪತ್ನಿ ಕೂಡ ಒಂದಷ್ಟು ವಕೀಲರನ್ನ, ಹಿರಿಯ ವಕೀಲರನ್ನ ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಒಂದಷ್ಟು ಕಾನೂನು ತಜ್ಞರ ಕಾನೂನು ಸಲಹೆಗಳನ್ನ ಪಡೀತಿದ್ದಾರೆ.
okay
ಚಾರ್ಜ್ ಶೀಟ್ ಆದ ಬೆನ್ನಲ್ಲೇ ಜಾಮೀನು ಅರ್ಜಿ ಹಾಕೋದಕ್ಕೆ ಸಲ್ಲಿಕೆ ಮಾಡೋದಕ್ಕೆ ಒಂದಷ್ಟು ಸಿದ್ಧತೆಗಳು ಮಾಡ್ಕೊಂಡಿದ್ದಾರೆ. ಇದರ ಜೊತೆಗೆ ಪೊಲೀಸರು ಜಾಮೀನಿಗೆ ಆಕ್ಷೇಪಣೆ ಮಾಡ್ಕೊಳ್ಳೋದಕ್ಕೂ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ.
okay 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 ಧನ್ಯವಾದ ಮಾದೇಶ್ ಮಾಹಿತಿಗಾಗಿ. ರಂಜಿತ್, ಇಲ್ಲಿ ಏನ್ ಗೊತ್ತಾ, ಪ್ರಮುಖವಾಗಿ ನೋಡಿ, ಚಾರ್ಜ್ ಶೀಟ್ ಸಬ್ಮಿಟ್ ಆದ ತಕ್ಷಣ ಬೇಲ್ಗೆ ಅಪ್ಲಿಕೇಶನ್ ಹಾಕಿ ಬೇಲ್ ಸಿಕ್ತು ಅಂತಂದ್ರೆ ಆಚೆ ಚರ್ಚೆ ಏನಾಗುತ್ತೆ, Darshan ಪ್ರಭಾವ ಹಿಂಗಾಗಿ ಬೇಲ್ ಸಿಕ್ತು ಅಂತ ಹೇಳಿ.
ಹಾ ಹ್ಮ್
ಬಟ್ ಕೋರ್ಟ್ಗಳು, ಇದು ಜನರಿಗೂ ಕೂಡ ಗೊತ್ತಿರತ್ತೆ, ಕೋರ್ಟು ಇಲ್ಲಿ Darshan ಪ್ರಭಾವಿತ ಅಥವಾ ಪ್ರಭಾವ ಬಳಸಿ ಇಲ್ಲಿ ಬೇಲ್ಗೆ ಅಪ್ಲೈ ಮಾಡಿದ್ದಾರೆ ಅನ್ನೋದನ್ನ ಗಮನಿಸೋದಿಲ್ಲ.
ಹ್ಮ್ ಹೌದು
ಅಥವಾ ಬೇಲ್ ಕೊಟ್ರು ಅಂದ ತಕ್ಷಣಕ್ಕೆ ಜನ ಓ ಪ್ರಭಾವಿ ಹಾಗಾಗಿ ಬೇಲ್ ಸಿಕ್ಬಿಡ್ತು ಅಂತ ಹೇಳಿ ಮಾತನಾಡ್ತಾರೆ ಅಂತ ಹೇಳಿ ಬೇಲ್ನ ರಿಜೆಕ್ಟ್ ಕೂಡ ಮಾಡೋದಿಲ್ಲ.
ಹ್ಮ್ ಹ್ಮ್
ಕೋರ್ಟ್ನಲ್ಲಿ ಎಲ್ಲವೂ ಕೂಡ ಕಾನೂನಿನಲ್ಲಿ ಏನೆಲ್ಲ ಅಂಶಗಳು ಉಲ್ಲೇಖ ಆಗಿದೆ ಅದರ ಆಧಾರದ ಮೇಲೆ ಆಗೋದು. ಬಟ್ ಯೆಟ್ ಅಗೇನ್ ಪೊಲೀಸರು ಅದಕ್ಕೆ ಒಬ್ಜೆಕ್ಟ್ ಮಾಡ್ಲಿಕ್ಕೆ ಯಾವೆಲ್ಲ ಅಂಶಗಳನ್ನ ಬಳಸ್ತಾರೆ, ಅದೆಷ್ಟು ಸ್ಟ್ರಾಂಗ್ ಆಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ Darshan ಅವ್ರಿಗೆ ಬೇಲ್ ಸಿಗುತ್ತಾ ಇಲ್ವಾ ಅನ್ನೋದು.
ಬೇಕೋ ಹೌದು ಸಿಗುತ್ತಾ ಸಿಗಲ್ವಾ ಅನ್ನೋದು. ಎಸ್,
ಎನಿವೆ ಅದಕ್ಕೆ ಒಂದಷ್ಟಂತೂ ಟೈಮ್ ಇದೆ. ಸೋಮವಾರ ಬಹುಶಃ, ಅಂದ್ರೆ ನಾಳೆ ಬಹುಶಃ ಚಾರ್ಜ್ ಶೀಟ್ ಅನ್ನ ಸಬ್ಮಿಟ್ ಮಾಡಬಹುದು ಅನ್ನೋದಿದೆ. ನಾಳೆ ಆದ್ರೂ ಕೂಡ ಏನ್ ನಾಳೆನೆ ಹಾಕ್ಬಿಡ್ತಾರಾ ಬೇಲ್ಗೆ ಅಪ್ಲಿಕೇಶನ್ ಗೊತ್ತಿಲ್ಲ, ಕಾದ್ ನೋಡ್ಬೇಕು.
ಕರೆಕ್ಟ್ ಕರೆಕ್ಟ್ ಅದು ಹೆಂಗಾಗುತ್ತೆ ಅಂತೇಳಿ ಮೊನ್ನೆ ಒಬ್ಬರು ರಿಟೈರ್ಡ್ ಪೊಲೀಸ್ ಹೇಳ್ತಾ ಇದ್ರು ಮೇಡಮ್, ಈ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿ ಆದ ನಂತರ ಆ ಚಾರ್ಜ್ ಶೀಟ್ ಮೇಲೆ ಸುತ್ತಿಗೆಯಲ್ಲಿ ಹೊಡೆಯೋದಂತೆ, ಹೊಡೆದಂಗೆ ಎಲ್ಲಿ ಲೂಸ್ ಇರುತ್ತೆ ಅಲ್ಲಿ ಬೇಲ್ ಸಿಗೋದು, ಎಲ್ಲಿ ಅಲ್ಲಿ ಸಣ್ಣ ಪುಟ್ಟದ್ದೇನಾದ್ರೂ ಇವರಿಗೆ ಅವಕಾಶಗಳಿರುತ್ತೆ ಆ ರೀತಿ ಸಿಗುತ್ತೆ ಅಂತೇಳಿ ಹೇಳ್ತಾ ಇದ್ರು.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದು ಯಾರೇ ಏನೋ ಅನ್ಕೊಂಡು.